ನೇಗಿಲ ಹಿಡಿದು ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದು ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದೆ ಸೇವೆಯ ಪೂಜೆಯು ಕರ್ಮವಯ್ಯ ಪರಸಾಧನವೋ. ಕಷ್ಟದೊಳನ್ನವ ದುಡಿವನು ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಆತ್ಮೀಯ ಎಲ್ಲ ಬೆಳೆಗಾರ ಬಂಧುಗಳಿಗೆ ಮುಂಜಾನೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ದಿವಸ ನಾವು ಇಂಡಿಯನ್ ಪೆಪ್ಪರ್ ಲೀಗ್ನ ಮೊದಲನೆಯ ಅವಧಿಯ ತರಬೇತಿ ಸಮಾರಂಭವನ್ನು ಮುಗಿಸಿ, ಅಂದರೆ ಮೊದಲನೇ ಬ್ಯಾಚ್ನ ತರಬೇತಿ ಸಮಾರಂಭವನ್ನು ಮುಗಿಸಿ ಅಂತಿಮ ಸಮಾರೋಪ ಸಮಾರಂಭ ಹಾಗೂ ಅಂತಿಮ ತರಬೇತಿ ಕಾರ್ಯಕ್ರಮದಲ್ಲಿದ್ದೀವಿ. ಈ ದಿನದ ಈ ಅಂತಿಮ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲು ಆಗಮಿಸಿರುವ ನಮ್ಮ ಶೃಂಗೇರಿ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ಸರ್ಕಾರದ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಟಿ.ಡಿ. ರಾಜೇಗೌಡರು ಆಗಮಿಸಿದ್ದಾರೆ. ಅವರಿಗೆ ಎಲ್ಲ ಬೆಳೆಗಾರರ ಪರವಾಗಿ, IPLನ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ಈ IPLನ ಅಧ್ಯಕ್ಷರಾಗಿರುವ ಶ್ರೀಯುತ HV Pradeep Kumar ಅವರು ಆಗಮಿಸಿದ್ದಾರೆ. ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಲಿದ್ದಾರೆ. ಅವರಿಗೂ ಕೂಡ IPLನ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ IPLನ ಉಪಾಧ್ಯಕ್ಷರು ಹಾಗೂ ಈ ಕಾರ್ಯಕ್ರಮದ ಪ್ರಾಯೋಜಕರು ಹಾಗೂ ಬೆಳೆಗಾರರಿಗೆ ಸನ್ಮಾನವನ್ನು ನೆರವೇರಿಸಿಕೊಡಲು ಆಗಮಿಸಿರುವ IPLನ ಉಪಾಧ್ಯಕ್ಷರಾದ ಶ್ರೀಯುತ ಚಂದ್ರಶೇಖರ್ ಹೆಗಡೆ ಕಲ್ಕುಳ್ಗಿ ಅವರನ್ನು ಕೂಡ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ನಮ್ಮ IPLನ ತಂಡಕ್ಕೆ ತಾಂತ್ರಿಕ ಸಲಹೆಗಾರರಾಗಿ ಕೆಲಸ ಮಾಡ್ತಾ ಇರುವ ಡಾಕ್ಟರ್ ಸುನಿಲ್ ತಮ್ಗಾಳೆ ಅವರು, MSc agri PhD ಅವರು, ಇವರು ಕೂಡ ಈ ಕಾರ್ಯಕ್ರಮದ ಉಪಸ್ಥಿತರಿದ್ದು ನಮಗೆ ತಾಂತ್ರಿಕ ಮಾಹಿತಿಯನ್ನು ನೀಡಲಿದ್ದಾರೆ. ಅವರಿಗೂ ಕೂಡ ಎಲ್ಲ IPLನ ಬೆಳೆಗಾರರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಶ್ರೀಯುತ NN Yuvraj sir ಅವರು, ಚಾರ್ಟರ್ಡ್ ಅಕೌಂಟೆಂಟ್ ಹಾಗೂ ಕಾಫಿ ಬೆಳೆಗಾರರು, ಅವರು ತೋಟಗಳ ನಿರ್ವಹಣೆ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಎಲ್ಲ IPLನ ಬಂಧುಗಳ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಪ್ರಗತಿಪರ ಬೆಳೆಗಾರರಾದ ಶ್ರೀಯುತ ಸತ್ಯಪ್ರಕಾಶ್ KS, ಉಪಾಧ್ಯಕ್ಷರು IPL, ಇವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಹಾಗೂ ಈ ದಿನ ನಮ್ಮೊಂದಿಗೆ ಸಹವರ್ತಿಗಳಾಗಿ ಕಾರ್ಯಕ್ರಮ ನಡೆಸಲಿಕ್ಕೆ ಸಹಕಾರ ಮಾಡ್ತಾ ಇರುವ ಲಯನ್ಸ್ ಬಾಳೆಹೊನ್ನೂರು ಇದರ ಅಧ್ಯಕ್ಷರಾದ ಶ್ರೀಯುತ HJ Vikram MJF ಇವರನ್ನು ಕೂಡ IPLನ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮಾಧ್ಯಮ ಮಿತ್ರರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಇಲ್ಲಿ ಆಗಮಿಸಿರುವ ಲಯನ್ಸ್ನ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ IPLನ ಎಲ್ಲ ಸದಸ್ಯರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಈ ದಿನ ಹಲವಾರು ಪ್ರಾಯೋಜಕರು ಆಗಮಿಸಿದ್ದಾರೆ. ಅವರ ಉತ್ಪನ್ನಗಳನ್ನು ಕೂಡ ಇಲ್ಲಿ ಡಿಸ್ಪ್ಲೇಗೆ ಇರಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಎಲ್ಲ ಸೇರಿ ಮೆಣಸಿನ ಬಳ್ಳಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಿದ್ದೇವೆ.
ನಾವು ಈ ಒಂದು ಹಂತಕ್ಕೆ ಬರಬೇಕಾದ್ರೆ ಸುಮಾರು 2012ನೇ ಇಸ್ವಿಲಿ, ಅಲ್ಲಿವರೆಗೂ ನಮಗೆ ಮೆಣಸಿನ ಬೆಳೆಯಲ್ಲಿ ಯಾವ ಒಂದು ತಾಂತ್ರಿಕ ಸಲಹೆಗಳು ಯಾರೂ ಅದಕ್ಕೆ ಸರಿಯಾದ ಉತ್ತರ ಹೇಳೋರು ಇರಲಿಲ್ಲ. ಏನೇನೋ ಪ್ರಾಬ್ಲಮ್ಮಲ್ಲಿ ನಾವು ಮುಳುಗಿ ಹೋಗಿದ್ದು. ಇಂಥ ಸಂದರ್ಭದಲ್ಲಿ ನಾವು BGL ಸಂಸ್ಥೆ ಕೆಂಜಿಗೆ ಕೇಶವ್ರನ್ನ ನೆನಪು ಮಾಡ್ಕೋಬೇಕಂತ ನನ್ನ ಅಭಿಲಾಷೆ. ಅಂಥ ಸಂದರ್ಭದಲ್ಲಿ ನಮಗೆ ಅವರೊಂದು ಇಂಟರ್ನ್ಯಾಷನಲ್ ಪೆಪ್ಪರ್ ಅವಾರ್ಡ್ ಅವರಿಗೆ ಬಂದಿತ್ತು. ಅವರು ಒಂದು ಈ ಥರ ಒಂದು ರೈತರಿಗೆ ತರಬೇತಿಯನ್ನು ಹುಟ್ಟು ಹಾಕಿದ್ರು. ಇದರಲ್ಲಿ ನಾವು ಭಾಗಿಯಾದವು. ನಾವು ಶೃಂಗೇರಿ ಸ್ನೇಹಿತರ ಸೇರಿ ಸುಮಾರು 5 ವರ್ಷ 5 ಜಿಲ್ಲೆಯಲ್ಲಿ ನಾವು ಈ ಥರ ತರಗತಿಗಳನ್ನ ನಾವು ನೋಡಿದ್ದೀವಿ. ಅಲ್ಲಲ್ಲಿ ಹೋಗಿ ಹಾಲ್ಟ್ ಮಾಡಿ ಆಯಾ ತೋಟಗಳಲ್ಲಿ ಪ್ರಾತ್ಯಕ್ಷಿತೆ ಮಾಡಿ ನಮ್ಮ ಹಿಂದ್ಗಡೆ ಅವತ್ತು ಸುನಿಲ್ ತಮ್ಮಗಳೆಯರಿದ್ದರು, ಇವತ್ತು ಇದ್ದಾರೆ. ಇದೊಂದು ಹೆಮ್ಮೆಯ ಸಂಗತಿ. ಅವ್ರಿಗೆ ತುಂಬ ಇದರ ಅನುಭವ ಇದೆ. ನಾವು ಇದರಿಂದ ಪ್ರಭಾವಿತರಾಗಿ ಶೃಂಗೇರಿಲಿ BGL ಸಂಸ್ಥೆಯನ್ನು ಹುಟ್ಟಾಕಿದ್ರು ನಾವು. ಅದು ಸುಮಾರು 3-4 ವರ್ಷ 60ರಿಂದ 70 ಜನ ರೈತರಿಗೆ ನಾವು ತರಬೇತಿ ಮಾಡ್ತಾಯಿದ್ದು. ಹೀಗೆ ತರಬೇತಿಯಾದ ಮೆಣಸು ನಮಗೆ 2015ರಲ್ಲಿ ವಿಜಯ ಕರ್ನಾಟಕ ಸೂಪರ್ ಅವಾರ್ಡ್ ರೈತ ಪ್ರಶಸ್ತಿ ನನಗೆ ಸಿಕ್ತು. ಮಾನ್ಯ ರಾಜೇಗೌಡರ ಹತ್ರನೇ ನಾನು ಆ ಪ್ರಶಸ್ತಿ ತಗೊಂಡಿರೋದು. ಆಮೇಲೆ 2023ರಲ್ಲಿ ನಮ್ಮ ಸತ್ಯಪ್ರಕಾಶಿಗೆ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ ಸಿಕ್ತು. ಹೀಗಾಗಿ ಮೆಣಸಲ್ಲಿ ಒಂದು ಸದೃಢವಾದ ಒಂದು ಅನುಭವ ನಮಗೆ ಇದೆ. ನಮಗೆ ಆ ಥರ ಭಯ ಏನಿಲ್ಲ. ನಾವು ಎಲ್ಲಿವರೆಗೂ ಹೋಗ್ತಾ ಇದ್ದೀವಿ ಈಗ ಅಂದರೆ, ಈಗ ಅದನ್ನು ಮಾರ್ಕೆಟ್ ಹೆಂಗೆ ಮಾಡ್ಬೇಕನ್ನೋದ್ರ ಬಗ್ಗೆ ನಾವು ಗಮನ ಹರಿಸ್ತಿದ್ವಿ. ಬೆಳೆ ಬೆಳೆದ್ರ ಬಗ್ಗೆ ಅಷ್ಟು ತೊಂದರೆ ಆಗಿಲ್ಲ. ಯಾಕೆಂದರೆ ಈ ವರ್ಷ ಇಷ್ಟು ಪ್ರತಿಕೂಲ ಹವಾಮಾನದಲ್ಲೂ ಕೂಡ ಅಂಥ ನಷ್ಟ ಏನಾಗಿಲ್ಲ ಮೆಣಸಲ್ಲಿ. ಸ್ವಲ್ಪ ನಮಗೆ ಸೂರ್ಯನ ಬೆಳಕು ಕಡಿಮೆಯಾಗಿ ಹೂವಾಗಲಿಲ್ಲ, ಅದು ಒಂದು ಸಮಸ್ಯೆ ಇರ್ಬೋದು. ಬಟ್ ಬಳ್ಳಿಗಳನ್ನ ನಮಗೆ ಕಳ್ಕೊಂಡಿಲ್ಲ.
ಇದು ಒಂದು ಒಳ್ಳೆಯ ಬೆಳವಣಿಗೆ. ಹಾಗಾಗಿ ನಾವು ಮೆಣಸಿನಲ್ಲಿ ಗಟ್ಟಿ ಮಾತಾಡ್ಬೋದು ಇವತ್ತು. ಆಮೇಲೆ ಬೇರೆ ಬೆಳೆಗಳೆಲ್ಲ ಇದಾದರೂ ಅಷ್ಟು ಹಣಕಾಸಿನ ಹುಟ್ಟುವ ಆಗಲ್ಲ ನಮಗೆ. ಮೆಣಸಲ್ಲಿ ನಾವು ಇದನ್ನು ಕಾಣ್ಬೋದು, ಯಾಕಂದರೆ ಅಡಿಕೆ ಸಂಪೂರ್ಣ ನಾಶ ಆಗಿದೆ. ಮತ್ತು ಒಳ್ಳೆ ವಾತಾವರಣ ಇದೆ ಮೆಣಸಿಗೆ. ಏನು ಸುನಿಲ್ ತಮ್ಮಗಳವ್ರು ಹೇಳ್ತಾರೆ ಅಂಥ ವಾತಾವರಣ ನಮ್ಮ ಇಲ್ಲಿ ಎಲ್ಲ ಸುತ್ತಮುತ್ತ ಇದೆ. ಯಾಕೆಂದರೆ ನಾವು ಒಂದೇ ಬಳ್ಳಿಲಿ 104 kg ಮೆಣಸು ಹಸಿ ಬೆಳೆದು 44 kg ಒಣಮೆಣಸನ್ನು ಪಡೆದೀವಿ ನಾವು. ಇದು ಒಂದು ರೆಕಾರ್ಡ ಇದೆ. ಅದರಿಂದ ಇದ್ರ ಬಗ್ಗೆ ನಾವು ಧೈರ್ಯವಾಗಿ ಮಾತಾಡೋಕ್ಕೆ ನಮಗೆ ಧೈರ್ಯ ಇದೆ. ಹಾಗೆ ಇದನ್ನು ನಮ್ಮ ಎಲ್ಲ ತರಗತಿಗಳಲ್ಲಿ ಇದನ್ನು ಹೇಳಿದ್ದೀವಿ. ಇದನ್ನು ಅಳವಡಿಸಿಕೊಂಡ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದೆ, ರೈತರು ಅನೇಕ ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ದೇವೆ. ಹಾಗಾಗಿ ಇವತ್ತು IPL ಅನ್ನುವ ಒಂದೊಂದು ಇಂಡಿಯನ್ ಪೆಪ್ಪರ್ ಲೀಗ್ ಅನ್ನುವ ಒಂದು ಸಂಘವನ್ನು ಹುಟ್ಟುಹಾಕಿ ಸುಮಾರು 8 ಕ್ಲಾಸ್ಗಳು ಇವತ್ತರೆಗೂ ಬೇರೆ ಬೇರೆ ತೋಟಗಳಲ್ಲಿ ಪ್ರಾಕ್ಷತೆ ನಡೆಸಿದ್ದೀರಿ. ಹಾಗೆಯೇ ಅನುಭವದ ಮಾತುಗಳು ಜೊತೆಗೆ ತಾಂತ್ರಿಕ ಸಲಹೆಯನ್ನು ಕೂಡ ತಾವೆಲ್ಲ ಪಡ್ಕೊಂಡು ಮಲ್ಟಿಪಲ್ ಕ್ರಾಪ್ ಬೆಳೆಯುವ ಬಗ್ಗೆ ತಾವು ಚಿಂತನೆ ಮಾಡಿದಿರಿ ಅಂಥೇಳಿ ನಾನು ಭಾವಿಸ್ತೇನೆ. ಇವತ್ತು ಅದು ಕೊನೆಯ ಒಂದು ಸಮಾರೋಪ ಸಮಾರಂಭ. ಇವತ್ತು ನಮ್ಮ ಒಂದು ಜವಾಬ್ದಾರಿಯಲ್ಲಿರ್ತಕ್ಕಂಥ ನಾನು ಮತ್ತು ಯುವರಾಜ್ ಜವಾಬ್ದಾರಿಯಲ್ಲಿರ್ತಕ್ಕಂಥ ಹಲ್ಸೂರು ಎಸ್ಟೇಟ್ನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಮಗೆಲ್ರಿಗೂ ಸಂತೋಷ ಉಂಟು ಮಾಡಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಬಹುತೇಕ ಇಲ್ಲಿರ್ತಕ್ಕಂಥ ಬೆಳೆಗಾರರು ಭಾಳ ಅನುಭವಿಸಿದ್ರು.
ಉತ್ತಮವಾಗಿ IPL ಸಲಹೆಗಳನ್ನು ಅಳವಡಿಸಿಕೊಂಡು ಹಾಗೂ ಅವರ ಬೆಸ್ಟ್ ಫಾರ್ಮರ್ ಸಲಹೆಗಳನ್ನು ಅಳವಡಿಸಿಕೊಂಡು ಉತ್ತಮವಾಗಿ ಬೆಳೆ ಬೆಳೆದಿರುವ ರೈತರ ತಾಕಗಳಿಗೆ ನಮ್ಮ ಉಪಾಧ್ಯಕ್ಷರು, ಅಧ್ಯಕ್ಷರುಗಳೆಲ್ಲ ಭೇಟಿ ನೀಡಿ ಆಯ್ಕೆ ಮಾಡಿದ್ದಾರೆ 3 ಜನನ. ಮೊದಲನೇದಾಗಿ ಸತೀಶ್ ಹೆಗಡೆ AA Ammur Kigga ಇವರು ವೇದಿಕೆಗೆ ಆಗಮಿಸಬೇಕು ಹಾಗೂ ಗಣ್ಯರಿಂದ ರಾಜೇಗೌಡರು ಹಾಗೂ ಅಧ್ಯಕ್ಷರು ಹಾಗೂ ತಾಂತ್ರಿಕ ನಿರ್ದೇಶಕರು ಎಲ್ಲ ಇದಕ್ಕೆ ಕೈ ಜೋಡಿಸಬೇಕು. ಶ್ರೀಯುತ ಸತೀಶ್ ಹೆಗಡೆ AA Ammur Kigga ಇವರು ಈ ಸಾಲಿನಲ್ಲಿ ಉತ್ತಮ ಫಸಲು ಕಟ್ಟಿದೆ, ಫಸಲು ತೆಗಿತಾ ಇದ್ದಾರೆ. ಮುಂದಿನ ಸಾರಿಗೂ ಕೂಡ ಒಳ್ಳೆಯ ಫಸಲು ಬರುವ ಲಕ್ಷಣಗಳು ಗಿಡದಲ್ಲಿ ಕಂಡು ಬರ್ತಾ ಇದೆ. ಅವರಿಗೆ ಎಲ್ಲ IPLನ ತಂಡದ ಪರವಾಗಿ, IPLನ ಸದಸ್ಯರ ಪರವಾಗಿ, ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯರ ಪರವಾಗಿ ಶುಭವನ್ನು ಹಾರೈಸ್ತೇವೆ. ಹಾಗೂ ಶ್ರೀಯುತ ಸತೀಶ್ ಹೆಗ್ಡೆ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಸಲ್ಲಿಸುತ್ತೇವೆ.
ಹಾಗೂ ಇನ್ನೋರ್ವರು ಮಹೇಶ್ ಕುಮಾರ್ TV Haluvalli, ಶ್ರೀಯುತ ಮಹೇಶ್ ಕುಮಾರ್ TV ಇವರು ಕೂಡ ನಮ್ಮ IPLನ ಮೊದಲನ ಆವೃತ್ತಿ ಮೊದಲನೇ ತಂಡದ ಸದಸ್ಯರು. ಇವರು ಕೂಡ ಉತ್ತಮವಾಗಿ ಫಸಲನ್ನು ಪಡಿತಾ ಇದ್ದಾರೆ ಹಾಗೂ ಮುಂದಿನ ಬಾರಿ ಕೂಡ ಪಡೆಯಲಿಕ್ಕೆ ಎಲ್ಲ ತಯಾರಿಗಳು ಗಿಡ ನಡೆಸಿದೆ. ಅವರನ್ನು ಈ ಸಂದರ್ಭದಲ್ಲಿ ಗೌರವಿಸ್ತಿದ್ದೀವಿ. ಎಲ್ಲ IPLನ ಪರವಾಗಿ ಹಾಗೂ ಎಲ್ಲ ಗಣ್ಯರ ಪರವಾಗಿ ಅವರಿಗೆ ಶುಭವನ್ನು ಹಾರೈಸ್ತೇವೆ. ಇನ್ನೋರ್ವರು ಪುನೀತ್ KR ಕಚ್ಚಿಗೆ ಅಗಳಗಂಡಿ ಅವರು ವೇದಿಕೆಗೆ ಬರಬೇಕು. ಶ್ರೀಯುತ ಪುನೀತ್ KR ಅವರು, ಶ್ರೀಯುತ ಪುನೀತ್ KR ಅವರು ಕೂಡ ನಮ್ಮದು IPLನ ಮೊದಲನ ಆವೃತ್ತಿಯ ಸದಸ್ಯರು. ಇವರ ತಂದೆಯವರು ಕೂಡ ಒಳ್ಳೆ ಕೃಷಿಯನ್ನು ಮಾಡ್ತಾ ಇದ್ರು, ವೆನಿಲನ್ನು ಕೂಡ ಬೆಳೀತಾ ಇದ್ರು. ಹಾಗೂ ಇವರು ಕೂಡ ಈಗ ಪದವೀಧರರಾಗಿ ಈಗ ನಮ್ಮ ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರು ಉತ್ತಮವಾದ ಫಸಲಿನ ನಿರೀಕ್ಷೆಯಲ್ಲಿದ್ದಾರೆ. ಹಾಗೆ ಮುಂದಿನ ಸಲ ಕೂಡ ಉತ್ತಮವಾದ ಬೆಳವಣಿಗೆ ಇದೆ ಗಿಡದಲ್ಲಿ. ಅವರಿಗೆ IPLನ ಪರವಾಗಿ ಧನ್ಯವಾದಗಳು ಹಾಗೂ ಎಲ್ಲರ ಗಣ್ಯರ ಪರವಾಗಿ ಅವರಿಗೆ ಶುಭವನ್ನು ಹಾರೈಸ್ತೇವೆ. ಗೌಡರು ಶಾಸಕರು ಹಾಗೂ ಕರ್ನಾಟಕ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು. ಇವರು ಈ ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ಕೂಡ ಸಮಯಾವಕಾಶವನ್ನು ಕಲ್ಪಿಸಿ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮೆಲ್ಲರನ್ನು ಹುರಿದುಂಬಿಸಿ ಆಶೀರ್ವದಿಸಿ ಪ್ರೋತ್ಸಾಹಿಸಿದ್ದಾರೆ. ಅವರಿಗೆ ಎಲ್ಲ ಬೆಳೆಗಾರರ ಪರವಾಗಿ, ಲಯನ್ಸ್ IPL ಎಲ್ಲ ಸದಸ್ಯರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತೇವೆ. ಹಾಗೂ IPLನ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮದೊಳಗೆ ಕೈ ಜೋಡಿಸಬೇಕು ಅಂತ ವಿನಂತಿ. IPLನ ಎಲ್ಲ ಪದಾಧಿಕಾರಿಗಳು ವೇದಿಕೆಗೆ ಆಗಮಿಸಬೇಕು. ಸತೀಶ್ ಜೈನ್ ಅವರು ವೇದಿಕೆಗೆ ಆಗಮಿಸಬೇಕು. ಈ ಒಂದು ನೆನಪಿನ ಕಾಣಿಕೆ ಕೂಡ ಪ್ರದೀಪ್ ಅವರು ಬರಬೇಕು.
ಚಂದ್ರಶೇಖರ್ ಸರ್ ಹೇಳ್ದಂಗೆ 2012-13ರಲ್ಲಿ ಬ್ಲ್ಯಾಕ್ ಗೋಲ್ಡ್ ಲೀಗ್ ಫಾರ್ಮೇಷನ್ ಮಾಡಿಕೊಂಡು ತೋಟದಲ್ಲಿ ಪಾಠ ಅಂತ ಹೇಳಿ ಒಂದು ಹೊಸ ಅಧ್ಯಾಯ ನಾವು ಉತ್ಪತ್ತಿ ಮಾಡಿದ್ದು. ಅದು ಮೊದಲಿಂದೇ ಯೂನಿವರ್ಸಿಟಿಯಲ್ಲಿ ಇದೆ, ತೋಟದಲ್ಲಿ ಪಾಠ ಅಂತಿದೆ. ಸೊ ಅದು ಏನಾಯಿತು, ಪ್ರೈವೇಟಲ್ಲಿ ಯೂನಿವರ್ಸಿಟಿಯಲ್ಲಿ ಮಾಡಿದ್ದು ಸ್ವಲ್ಪ ಎದ್ದು ಕಾಣೋದಿಲ್ಲ, ಎಕ್ಸ್ಟೆನ್ಷನ್ ಆ್ಯಕ್ಟಿವಿಟೀಸ್ ಸ್ವಲ್ಪ ಪೂವರ್ ಆಗಿದ್ದಾವೆ. ಪ್ರತಿಯೊಂದು ಯೂನಿವರ್ಸಿಟಿ ಮಾಡೇ ಮಾಡ್ತಾರೆ, ಬಟ್ ನಮಗೆ ಹೊರಗಡೆ ವಾಯ್ಸ್ ಗೊತ್ತಾಗೋದಿಲ್ಲ. ಅವ್ರು ಎಲ್ಲೋ ಒಂದು ಕ್ಲೋಸ್ ರೂಮಲ್ಲಿ ಹೇಳಿರ್ತಾರೆ, ಹೊರಗಡೆ ಪಬ್ಲಿಕ್ಕಿಗೆ ಹೋಗೋದೇ ಇಲ್ಲ. ಸೊ ನಾವು BGL start ಮಾಡಿದಾಗೆ ಬೈ ಲಕ್ ಆ ಟೈಮಲ್ಲಿ ಪೆಪ್ಪರ್ ಪ್ರೈಸು 700 ರುಪೀಸ್ ಹೋಯಿತು. ಯಾವಾಗ? 2013ರಲ್ಲಿ, 14ರಲ್ಲಿ. ಅನ್ಫಾರ್ಚುನೇಟ್ಲಿ ಯಾವಾಗ 700 ಹೋಗಿತ್ತು, ಇವತ್ತು 700 ಇದೆ. 12 ವರ್ಷ ಆದರೂ 700 ಇದೆ. ಆ್ಯಕ್ಚುಲಿ ಪ್ರೈಸಸ್ ಯಾಕೆ ಜಾಸ್ತಿ ಆಗ್ತಾ ಇಲ್ಲ ಅಂತೇಳಿ ಅದು ಒಂದು ಮೆಸೇಜ್ ಕೊಡ್ತೀನಿ ನಾನು ನಿಮಗೆ. ಬಟ್ ಏನಾಗಿದೆ ಅಂದರೆ ಡೆಫಿನೆಟ್ಲಿ ಇವತ್ತು black pepper it's a very profitable venture ನಮಗೆ. ಯಾಕಂದರೆ ಅದು ಒಂದೇ ಒಂದು ಬೆಳೆ, ಜಾಗ ಬೇಕಾಗಿಲ್ಲ. It's a multi storey building ಇದ್ದಂಗೆ. ಕೆಳಗಿಂದ ನೀವು ಈಗ ಹೋಗ್ಬೋದು, ಈಗ ತೋಟಕ್ಕೆ ಹೋಗ್ತೇವೆ, ಈಗ ಹಲಸೂರು ಎಸ್ಟೇಟಲ್ಲಿ 80 ಅಡಿ ತನಕ ಹೈಟ್ ಇದೆ ಜಾಗ. There is no horizontal space, there is only vertical space ಇಲ್ಲಿ. ಸೊ ಹಾಗಾಗಿ ಅದು ಒಂದು ಭವಿಷ್ಯದಲ್ಲಿ ನಿಮಗೆ ಚಾನ್ಸ್ ಇದೆ. ಎರಡನೇದೇನಾಗಿದೆ ಅಂದರೆ, ನಾನು ಈ ಇಂಡಸ್ಟ್ರಿಯಲ್ಲಿ ಬಂದು 22 to 25 years ಆಗ್ತಾ ಇದೆ, 22 ಇಯರ್ಸ್ ಆಯಿತು.
ಆವಾಗ ಬಂದಾಗೂ ಕೇಳ್ತಿದ್ದೆ 60,000 ಮೆಟ್ರಿಕ್ ಟನ್ ನಮ್ದು ಪ್ರೊಡಕ್ಷನ್ ಅಂತ ಹೇಳಿ. ಇವತ್ತು ಅದೇ ಕೇಳ್ತಾ ಇದ್ದಾರೆ. So what is going wrong? Where is the efficiency? Where is the yield? Where is the productivity? Something is going wrong. ಏನು ರಾಂಗ್ ಆಗ್ತಾ ಇದೆ? ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿ ರಾಂಗ್ ಆಗ್ತಾ ಇದೆ. ಉದಾಹರಣೆಗೆ ಒಬ್ಬ ರೈತ ಒಂದು ಒಳ್ಳೆ ಇಳುವರಿ ಬೆಳೆದಿರ್ತಾನೆ, ಅವ್ರು ಅಲ್ಲೇ ಸೀಮಿತವಾಗಿತ್ತು. ಈಗ ಇತ್ತೀಚೆಗೆ ಏನಾಗಿದೆ, ಇನ್ಸ್ಟಾಗ್ರಾಮ್ ಇದೆ, ವಾಟ್ಸಪ್ ಇದೆ, ಇಮೇಲ್ ಇದೆ, ಫೋನ್ ಇದೆ. ಈಗ ಪ್ರತಿಯೊಬ್ಬರ ಕಡೆ ಫೋನ್ ಇದೆ. ಅನ್ಫಾರ್ಚುನೇಟ್ಲಿ ಸಿಗ್ನಲ್ ಇಲ್ಲ, ಅಲ್ಲಾಂದ್ರೆ ಎಲ್ಲ ಫೋನ್ ಮೇಲೆ ಇರ್ತಿದ್ರಿ ನೀವು. ಸೊ ಆ ಟೆಕ್ನಾಲಜಿ ಟ್ರಾನ್ಸ್ಫರಿಗೆ ಕೂಡ ಈಗ ಒಳ್ಳೆ ಅವಕಾಶ ಇದೆ ಎಲ್ಲರಿಗೆ. ಹಾಗಾಗಿ ತಾವು ಎಲ್ಲರೂ ಈ ಟೆಕ್ನಾಲಜಿ ಬಳಸಿ ನಿಮ್ಮ ನಿಮ್ಮ ತೋಟದಲ್ಲಿ ಏನೇನು ಬದಲಾವಣೆ ಮಾಡ್ಕೋಬೇಕು. 2025ರಿಂದ ಇದು ಒಂದು IPL ಮುಖಾಂತರ ಇದು ಚಾಲನೆ ಆಗಿದೆ. ಭಾಳ ಹೆಮ್ಮೆಯಿಂದ ಹೇಳ್ಬೋದು, 2025 ಫೆಬ್ರವರಿಯಲ್ಲಿ IPL start ಮಾಡಿದಾಗೆ ಒಂದು ಡಿಸ್ಕಷನ್ ಆಯಿತು. ಸರ್, ನಾವು ಒಂದು ಕೆಲಸ ಮಾಡೋಣ, ಎಲ್ಲಿ ಪ್ರಾಬ್ಲಮ್ಸ್ ಇದಾವೆ ಅಲ್ಲಿ ಮಾತ್ರ ನಾವು ಕೆಲಸ ಮಾಡೋಣ. ಯಾಕಂದರೆ ಒಳ್ಳೆ ತೋಟ ಯಾರು ಬೇಕಾದವರು ತೋರಿಸ್ಬೋದು. ಯಾಕಂದರೆ ಒಳ್ಳೆ ಒಂದು ಮೂವಿ ತೋರಿಸಿ ಇನ್ನೊಂದು ಮೂವಿ ಮಾಡೋಕೆ ಹೋದ್ರೆ ಮೂವಿನೇ ಆಗೋದಿಲ್ಲ ನಮಗೆ. ಸೊ IPL main ಗುರಿ ಏನಿದೆ ಅಂದರೆ, ಎಲ್ಲಿ ನಿಮಗೆ ನೋವಿದೆ ಆ ನೋವು ಮಾತ್ರ ತೋರಿಸೋದು. ಆಟೋಮೆಟಿಕ್ ನೀವು ಅದ್ರ ಮೇಲೆ ಕೆಲಸ ಮಾಡಿದರೆ ಅದರ ಬೆನಿಫಿಟ್ ನಿಮಗೆ ಬಂದ್ಬಿಡುತ್ತೆ. ಬ್ಲ್ಯಾಕ್ ಪೆಪ್ಪರಲ್ಲಿ ಎಷ್ಟು ನೋವುಗಳಿದ್ದಾವೆ ನಮಗೆ, ಹೇಗೆ ಜ್ವರ, ಕೈ ನೋವು, ಮೈ ನೋವು ಇದ್ದಾಗೆ ಬ್ಲ್ಯಾಕ್ ಪೆಪ್ಪರಲ್ಲಿ ಇದು 3-4 ನೋವುಗಳು ಮಾತ್ರ. ಒಂದು ಫೈಟೋಫ್ಥೆರಾ, ನಿಮ್ಯಾಟೋಡ್, ಸರ್ಕೋಸ್ಪೋರಾ, ಅಂತ್ರಾಕ್ನೋಸ್, ಈ ನಾಲ್ಕೇ ನಾಲ್ಕು ಕಾಯಿಲೆ. ವೆರೈಟಿಗಳು 74 ಇದ್ದಾವೆ. ಯಾವ ಎಲಿವೇಶನಿಗೆ, ಯಾವ ಶೇಡಿಗೆ, ಯಾವ ತಳಿ ಬರುತ್ತೋ ನಾವು ನೀವು ಚಿಂತನೆ ಮಾಡಬೇಕಾಗಿದೆ. ನಿಮಗೆ ಗೊತ್ತಾಗಲಿಲ್ಲ ನಮಗೆ ಕೇಳಿ, ನಮಗೆ ಗೊತ್ತಾಗಲಿಲ್ಲ ನಿಮ್ಮ ನೇಬರಿಗೆ ಕೇಳಿ. ಸೊ ಈ ಥರ ಮಾಡಿಕೊಂಡು ಈ ಬದಲಾವಣೆ ಆಗಬೇಕಂತ ಹೇಳಿ ಇಂಡಿಯನ್ ಪೆಪ್ಪರ್ ಲೀಗ್ ಚಾಲುವಾಗಿದೆ. ಎರಡನೇದು ಏನಿದೆ ಅಂದರೆ, IPL ಅಂದರೆ ಏನು, Chain of Progressive Farmers ಅಂತ ಹೇಳಿ ನಾವು ಅದಕ್ಕೆ ಒಂದು ಸ್ಲೋಗನ್ ಕೊಟ್ಟಿದ್ದೇವೆ. 85 ಜನ ರೈತರು ಒಬ್ಬರ ಒಬ್ಬರು ಕೈ ಹಿಡ್ಕೊಂಡು ಅವ್ರ ಬೆಳವಣಿಗೆಯಲ್ಲಿ ಬದಲಾವಣೆ ಆಗ್ಬೇಕಂತ ಹೇಳಿ ಮಾಡಿದ್ದೇವೆ. ಸೊ ಪ್ರತಿ ತಿಂಗಳ ನಾವು ಒಂದು ಏನು ರೆಕಮೆಂಡೇಶನ್ ಕೊಡ್ತೇವೆ, ಅವ್ರ ತಾತು ಚಪ್ಪದೆ ಎಲ್ಲರೂ ಪಾಲನೆ ಮಾಡಿದ್ದಾರೆ. ಬಟ್ ಸ್ವಲ್ಪ ಜನ ಮಿಸ್ ಮಾಡೋಕ್ಕೆ ಚಾನ್ಸ್ ಇದೆ. ಯಾಕಂದರೆ ವಾತಾವರಣ, ದುಡ್ಡು, ಲೇಬರು ಸುಮಾರು ಅದರೊಳಗೆ ಒಂದು ಡಿಫ್ರೆನ್ಸ್ ಬಂದು ಅಡಾಪ್ಟೇಷನ್ ಮಾಡೋಕ್ಕಾಗಲ್ಲ.
ಎಲ್ಲರಿಗೂ ನಮಸ್ಕಾರ. ಎಸ್ಟೇಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಆಗಲೇ ನಮ್ಮ ಹೆಗಡೆಯವರು ಹೇಳಿದರು. ಇಲ್ಲಿ ತುಂಬ ಜನಗಳಿಗೆ ಬರೀ 3 ಜನಕ್ಕೆ ಮಾತ್ರ ಅವರು ಒಂದು ಅವಾರ್ಡ್ ಅಂತ ಕೊಟ್ಟಿದ್ದಾರೆ. ಆದರೆ ನನಗೆ ಗೊತ್ತಿದೆ, 30 ಜನಕ್ಕಿಂತ ಮೇಲೆ ಈ ತೋಟಕ್ಕಿಂತ ಚೆನ್ನಾಗಿರೋ ಮೆಣಸು ಬೆಳೆದಿದ್ದೀರಿ. ಆ ಶಕ್ತಿ ನಿಮ್ಮಲ್ಲೆಲ್ಲ ಇದೆ. ಒಂದು ಅದಕ್ಕೆ ಸ್ಫೂರ್ತಿ ನಮ್ಮ ತಮ್ಮಗಾಲೆಯವರು. ಆದರೆ ವೈಯಕ್ತಿಕವಾಗಿ ಪ್ರತಿಯೊಬ್ಬರಿಗೂ ಒಳ್ಳೆ ಬೆಳೆ ಬೆಳಿಬೇಕು ಅನ್ನೋದು, ಅದಿದ್ದವರು ಎಲ್ಲರೂ ಪ್ರತಿಯೊಬ್ಬರು ಇವತ್ತಿಲ್ಲಿ ಬಂದಿದ್ದೀರಿ ಅನ್ನೋದು ನನ್ನ ಭಾವನೆ. ಆದರೆ ಎರಡು ಮಾತು ಹೇಳಿ ಅಂತ ನಿನ್ನೆ ನಾನೇನು ಮಾತಾಡಬಾರ್ದು ಅಂತಂದೆ. ಆದರೆ ಅವರು ಇಲ್ಲ ಇಲ್ಲ ನೀವು ಮಾತಾಡಲೇಬೇಕು ಅಂತೇಳಿ ಒತ್ತಾಯ ಮಾಡಿದ್ರಿಂದ ನನ್ನದೇ ಆದ ಥರದಲ್ಲಿ ನಾನು ಹೇಳ್ತೀನಿ. ಯಾಕೆಂದರೆ ಇಲ್ಲಿ IPL ಅಧ್ಯಕ್ಷರಿಗೆ ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ ನನ್ನ ಅನುಭವ ತುಂಬ ಕಡಿಮೆ. ಆದರೆ ನಾನು ರಾಜೇಗೌಡರು ಅವ್ರು ಹೇಳ್ದಾಗೆ ಸುಮಾರು 76ರಿಂದ ನಾವು ಇಬ್ಬರು PUC classmates. ಮತ್ತು ಹೀಗೆ ಜೊತೆಯಾದು ದಾಳಿಂಬೆ ಬೆಳೆಯೋಣ ಅಂದರು. 50 ಎಕರೆ ದಾಳಿಂಬೆ ಬೆಳೆದು ಹೊಸದುರ್ಗದಲ್ಲಿ. ಅವ್ರು ಇಲ್ಲಿಂದ ಬರೋದು, ನಾನು ಬೆಂಗಳೂರಿಂದ ಬರೋದು, ಬೆಳೆದ್ವಿ. ಯಾಕೆ ಈ ತಮಗಾಲೆ ಅಂಥವರು ನಮಗೆ ನಿಮಗೆ ಎಲ್ಲರಿಗೂ ಸಿಕ್ಕಿರೋ ಒಂದು ವರ ಅಂತಂದರೆ, ಇನ್ನೇನು 3-4 ತಿಂಗಳಲ್ಲಿ ಅಥವಾ ಒಂದು 2 ತಿಂಗಳಲ್ಲಿ ನಮ್ಮ ದಾಳಿಂಬೆ ಇಡೀ 50 ಎಕರೆನಲ್ಲಿ ಸುಮಾರು 3-4 ಕೋಟಿಯಷ್ಟು ದಾಳಿಂಬೆ ಇತ್ತು. ಅದಕ್ಕೊಂದು ಡಿಸೀಸ್ ಬಂತು, ಬ್ಲೈಟ್ ಅಂತೇಳಿ. ಅದು ಹೇಗೆ ಬಂತು ಅಂದರೆ, 15-20 ದಿವಸ ಒಂದು ತಿಂಗಳಲ್ಲಿ ಎಲ್ಲ ಹಣ್ಣು ಇಷ್ಟಿಷ್ಟು ದಪ್ಪ ಹಣ್ಣು ಇದ್ದವೆಲ್ಲ ಓಪನ್ ಆಯಿತು. ಓಪನ್ ಆಗಿ ನಮ್ಗೆ ಹೆಚ್ಚು ಕಡಿಮೆ ಒಂದು 2.5-3 ಕೋಟಿ ಲಾಸ್ ಆಯಿತು ಅದರಲ್ಲಿ. ಮತ್ತು 2 ವರ್ಷ ಏನೇನು ಪ್ರಯತ್ನ ಮಾಡಿದರೂ ನಮಗೆ ಅದು ಕೈಗೆ ಬರಲಿಲ್ಲ. ಆದರೆ ತಮಗಲವರು ಸಿಕ್ಕರು ಒಂದೆರಡು ವರ್ಷ ಆದಮೇಲೆ. ಅವರು ಹಳಬ್ರು ಇದ್ರಂತೆ, ರಾಜೇಗೌಡ್ರಿಗೆ ಪರಿಚಯ ಸಿಕ್ಕರು. ಮತ್ತೆ ಹೇಳಿದರು, ಇದು ದಾಳಿಂಬೆ ಗಿಳಿಂಬೆ ಬೇಡ, ನಮ್ಮದು ಹಳೆ ಇದಕ್ಕೆ ಹೋಗೋಣ ಬನ್ನಿ ಅಂತೇಳಿ ಅವ್ರ ಪಕ್ಕದಲ್ಲೇ ಒಂದು ತೋಟ ಸಿಕ್ತು, ಕಲ್ಲೇಶ್ವರ ಎಸ್ಟೇಟ್ ಅಂತೇಳಿ. ಅದು ಎಲ್ಲರೂ ಸೇರಿ ತಗೊಂಡು ಅದರ ನಿರ್ವಹಣೆ ಮಾಡ್ತಾಯಿದ್ದು. ಹಾಗೆ ಈ ತೋಟದ ನಿರ್ವಹಣೆ ಆಯಿತು. ಹೀಗೆ ಬೇಕು ಬೇಡ ಅಂತಂದರೂ ಬಾಳೆಹೊನ್ನೂರಿಗೆ ನಮ್ಮನ್ನು ಒಂದು ಸೇರಿಸೋ ಅಂಥ ಒಂದು ಸನ್ನಿವೇಶ ಪ್ರಕೃತಿ ನಿರ್ಮಾಣ ಮಾಡ್ತೋ ಅಥವಾ ನಮ್ಮ ಆಸೆ ಆಸಕ್ತಿ ನಿರ್ಮಾಣ ಆಯಿತು, ಒಟ್ಟಿಗೆ ಸೇರ್ಕೊಂಡಿದ್ದೀವಿ ಅಂತೂ ಇಲ್ಲಿ ನಿಮ್ಮೆಲ್ಲರ ಜೊತೆ ಇವತ್ತು ಸೇರೋಂಥ ಒಂದು ಸನ್ನಿವೇಶ ಆಗಿದೆ.
Indian Pepper League IPL 2025 ಅಂತಿಮ ತರಬೇತಿ ಶಿಬಿರ. ಈ ಕಾರ್ಯಕ್ರಮ ನೋಡಿದರೆ ಕೃಷಿಕರಿಗೆ ಒಂದು ಉತ್ತಮ ಕಾರ್ಯಕ್ರಮ. ಒಬ್ಬರೊಬ್ಬರಿಗೆ ಮಾಹಿತಿ ಕೊರತೆನೂ ಸಮ ಇದೆ. ಅದನ್ನ ನಾವು ಈ IPL ಟೀಮ್ನಿಂದ ಮಾಡಿದಿರಿ. ಇದರಿಂದ ತುಂಬ ಎಲ್ಲರಿಗೂ ಅನುಕೂಲವಾಗುತ್ತದೆ.
ಲಾಂಗ್ ಆಗತ್ತೆ.